ನಾನೇ ರಾಜ ನಾನು, ಹುಡುಗರಿಗೆ ಕದಿ ಮಕ್ಕಳ ನಾನು. ನಗುವ ಮನಸ್ಸೇ ಸಾಕು ನಮಗೆ, ಹಗಲು ಕನಸೇ ಬೇಡ.
Welcome back to Gadget World Kannada. ಇವತ್ತು ಮತ್ತೊಂದು ಕರೋಕೆ ಪೋರ್ಟೇಬಲ್ ಸ್ಪೀಕರ್ನ ತಂದಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರು, ಸರ್ ನನಗೆ ಔಟ್ಡೋರ್ಗೂ ಕೂಡ ಯೂಸ್ ಆಗಬೇಕು, ಹಾಗೆ ನೂರರಿಂದ ನೂರ ಐವತ್ತು ಜನ ಕೂರಿಸ್ಕೊಂಡ್ರು ಕೂಡ ಒಂದು ಪ್ರೋಗ್ರಾಮ್ ಮಾಡೋ ಥರ ಒಂದು ಔಟ್ಪುಟ್ ಅಂದರೆ ಹೆವಿ ಒಂದು ಔಟ್ಪುಟ್ ಇರುವಂಥ ಒಂದು ಕರೋಕೆ ಸ್ಪೀಕರ್ನ ಇಂಟ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನಾನು ಇವತ್ತು ಹರ್ಫೋನಿಕ್ಸ್ ಬ್ರ್ಯಾಂಡ್ನ ತಾರ್ ಅನ್ನೋ ಒಂದು ಮಾಡೆಲ್ಸ್ ಅಂದರೆ ನೂರ ಎಂಬತ್ತು ವಾಟ್ನ ಒಂದು ಔಟ್ಪುಟ್ ಹೊಂದಿರುವಂಥ ಔಟ್ಡೋರ್ಗೆ ಯೂಸ್ ಆಗುವಂಥ ಒಂದು ಕರೋಕೆ ಸ್ಪೀಕರ್ನ ನಾನು ಇವತ್ತು ತಂದಿರುವಂಥದ್ದು. ಈ ಒಂದು ಕರೋಕೆ ಸ್ಪೀಕರಲ್ಲೂ ಕೂಡ ನೀವು ಹಾಡನ್ನ ಆಡ್ಬೋದು, ಮ್ಯೂಸಿಕ್ನ ಕೇಳ್ಬೋದು. ಅಷ್ಟೆಲ್ಲ ಕರೆಂಟ್ ಹೋದ್ರೂ ಕೂಡ ನಿಮಗೆ ಮೂರರಿಂದ ನಾಲ್ಕು ಗಂಟೆಗಳಷ್ಟು ಕಾಲ ನಿಮಗೆ ಬ್ಯಾಕಪ್ ಅಂದ್ರೆ ಇನ್ಬಿಲ್ಟ್ ಬ್ಯಾಟರಿ ಇರುವಂಥ ಒಂದು ಕರೋಕೆ ಸ್ಪೀಕರ್ ಅಂತ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಡುವೆಲ್ ಕಾರ್ಡ್ಲೆಸ್ ಮೈಕ್ ಕೂಡ ಇರುವಂಥದ್ದು. ಹಾಗೆ ನೀವು ಗಿಟಾರು ಕೂಡ ಇದರಲ್ಲಿ ಕನೆಕ್ಷನ್ ಮಾಡ್ಕೋಬಹುದು. ಹಾಗೆ ಎಕ್ಸ್ಟ್ರಾ ಎರಡು ನಿಮಗೆ ವೈರ್ಡ್ ಮೈಕ್ ಕೂಡ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ಎಕೋ ಆಗಿರಲಿ, ಟ್ರಬಲ್ ಆಗಿರಲಿ, ಸೊ ಪ್ರತಿ ಒಂದು ಸ್ಪೆಸಿಫಿಕೇಶನ್ ಹೊಂದಿರುವಂಥ ಒಂದು ಔಟ್ಡೋರ್ ಅಂದರೆ ರಗಡ್ ಆಗಿರುವಂಥ ಒಂದು ಪವರ್ಫುಲ್ ಪೋರ್ಟೇಬಲ್ ಸ್ಪೀಕರ್ ನಾನು ಇವತ್ತು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. All over Karnataka delivery facility ಕೂಡ ಇರುವಂಥದ್ದು. ಹಾಗೆ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬಾಕ್ಸ್ ಮಾಡ್ತಿದ್ದಂಗೆ ಸ್ಪೀಕರ್ಗೆ ಸಂಬಂಧಪಟ್ಟ ಕೆಲವೊಂದಷ್ಟು ಆಕ್ಸೆಸರೀಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಮೊದಲಿಗೆ ಇದರಲ್ಲಿ ಎರಡೆರಡು ಕಾರ್ಡ್ಲೆಸ್ ಮೈಕ್ ಕೂಡ ಕೊಟ್ಟಿರುವಂಥದ್ದು. ಎರಡು ಕೂಡ ವೈರ್ಲೆಸ್ ಮೈಕ್ ಆಗೋದ್ರಿಂದ ನಿಮಗೆ ಯಾವುದೇ ಥರದ ವೈರಿಂಗ್ ಕನೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಎರಡು ಕೂಡ ವೈರ್ಲೆಸ್ ಮೈಕ್ ಇರೋದ್ರಿಂದ ಆರಾಮವಾಗಿ ನೀವು ಸಾಂಗ್ಗಳನ್ನಾಗಿರಲಿ, ಸ್ಪೀಚಿಂಗ್ಗಳಾಗಿರಲಿ, ಆರಾಮವಾಗಿ ಎರಡು ಮೈಕ್ಗಳನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಹಾಗೆ ಇದರಲ್ಲಿ ಒಂದು ರಿಮೋಟ್ಸ್ ಕೂಡ ಇರುವಂಥದ್ದು. ಈ ಒಂದು ಕರೋಕೆ ಸ್ಪೀಕರ್ನ ಫುಲ್ ಕಂಟ್ರೋಲ್ ನೀವು ಈ ರಿಮೋಟ್ ಇಂದನೂ ಕೂಡ ಮಾಡ್ಕೋಬಹುದು. ಇದು ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ ಆಗಿರುವಂಥದ್ದು. ಹಾಗೆ ಒಂದು ಆಡಿಯೋ ಜಾಕ್ ಕೂಡ ಇರುವಂಥದ್ದು. ಸೊ ಇದನ್ನ ಚಾರ್ಜ್ ಅಂದ್ರೆ ಸ್ಪೀಕರ್ನ ಚಾರ್ಜ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಕೇಬಲ್ ಸಹ ನೀಡಿದ್ದಾರೆ. ಸೊ ಹಾಗೆ ಒಂದು ಯೂಸರ್ ಮ್ಯಾನುವಲ್ ಕೂಡ ಇರುವಂಥದ್ದು. ಯೂಸರ್ ಮ್ಯಾನುವಲ್ ಈ ಒಂದು ಸ್ಪೀಕರ್ಗೆ ಸಂಬಂಧಪಟ್ಟ ಎಲ್ಲ ಕೂಡ ಮಾಹಿತಿ ಕೂಡ ನಿಮಗೆ ಇದರಲ್ಲಿ ಇರುವಂಥದ್ದು. ಹಾಗಾಗಿ ನಮ್ಮ ಒಂದು ಪವರ್ಫುಲ್ ಆಗಿರುವಂಥ Party speaker ನೋಡೋಕೆ ನಿಮಗೆ ಈ ರೀತಿಗೆ ಕಾಣಿಸುವಂಥದ್ದು. ಲುಕ್, ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿಯಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಹಾಗೆ ಗಮನಿಸಬಹುದು, ಲುಕ್ ಮಾತ್ರ ಒಂಥರ ಕ್ರೇಜಿ ಆಗಿರುವಂಥದ್ದು. ಹಾಗೆ ಕಂಪ್ಲೀಟ್ಲಿ ಇದರಲ್ಲಿ ನಿಮಗೆ ಹನ್ನೆರಡು ಇಂಚಿನ ಎರಡು ಸ್ಪೀಕರ್ಗಳನ್ನ ಹಾಕಿದ್ದಾರೆ. ಹಾಗೆ ಮಧ್ಯದಲ್ಲಿ ಟ್ವೀಟರ್ ಕೂಡ ಇರುವಂತದ್ದು. ಹಾಗೆ ಇನ್ನು ಕಂಪ್ಲೀಟ್ಲಿ ಬಾರ್ಡರ್ ನೋಡ್ತಾ ಇದ್ರೆ ನಿಮಗೆ ಕಂಪ್ಲೀಟ್ಲಿ ಒಂದು ಆರ್ ಜಿ ಬಿ ಲೈಟ್ ನ ಪ್ರೊವೈಡ್ ಮಾಡಿದ್ದಾರೆ. ಆರ್ ಜಿ ಬಿ ಲೈಟ್ ನ ರಾತ್ರಿ ಹೊತ್ತು ನೋಡಿದ್ರೆ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುವಂತದ್ದು. ಹಾಗೆ ಈ ಒಂದು ಸ್ಪೀಕರ್ ನ ಗಮನಿಸಿದ್ರೆ ಫ್ರಂಟ್ ಭಾಗದಲ್ಲಿ ನಿಮಗೆ ಮೆಟಲ್ ಜಾಲರಿನ ಅಳವಡಿಸಿರುವಂತದ್ದು. ಸೊ ಒಂದು ಸ್ಟ್ರಾಂಗೆಸ್ಟ್ ಒಂದು ಮೆಟಲ್ ಜಾಲರಿನ ಅಳವಡಿಸಿರೋದ್ರಿಂದ ಲುಕ್ ಮಾತ್ರ ಬೆಂಕಿ ಆಗಿರುವಂತದ್ದು. ಹಾಗೆ ಮಧ್ಯದಲ್ಲಿ ನೋಡಿದ್ರೆ ನೀವು ಎಚ್ ಎಕ್ಸ್ ಅನ್ನೋ ಒಂದು ಬ್ರ್ಯಾಂಡ್ ಅಂದ್ರೆ ಹರ್ಫೋನಿಕ್ಸ್ ಒಂದು ಬ್ರ್ಯಾಂಡ್ ಲೋಗೋ ಕೂಡ ಕಾಣಿಸುವಂತದ್ದು. ಸೊ ಹಾಗೆ ಇದೊಂದು A B S plastic build ಅಂದ್ರೆ ಒಂದು ಸ್ಟ್ರಾಂಗೆಸ್ಟ್ ಪ್ಲಾಸ್ಟಿಕ್ ಬಿಲ್ಡ್ ಇಂದ ರೆಡಿ ಆಗಿರುವಂತದ್ದು. ಒಂದು Party speaker ನಿಮಗೆ ನೂರ ಎಂಬತ್ತು ಅಂದ್ರೆ ಹೆವಿ ವ್ಯಾಟ್ ನ ಪ್ರೊವೈಡ್ ಮಾಡಿದ್ದಾರೆ. ನೂರ ಎಂಬತ್ತು ವ್ಯಾಟ್ ನ ಒಂದು ಔಟ್ಪುಟ್ ಹೊಂದಿರುವಂತಹ ಒಂದು ಪೋರ್ಟೇಬಲ್ ಕರೋಕೆ ಸ್ಪೀಕರ್ ಅಂತ ಹೇಳ್ಬೋದು. ಈ ಒಂದು ಕರೋಕೆ ಸ್ಪೀಕರ್ ನ ಆರಾಮವಾಗಿ ನೀವು ಔಟ್ಡೋರ್ ಫಂಕ್ಷನ್ಸ್ ಗಳಿಗೆ ಯೂಸ್ ಮಾಡಬಹುದು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಮದುವೆ ಚಿಕ್ಕ ಚಿಕ್ಕ ಏನಾದರೂ ಒಂದು ನೂರು ಜನ, ನೂರ ಐವತ್ತು ಜನ ಏನಾದ್ರು ಕೂತಿರುವಂತ ಜಾಗದಲ್ಲೂ ಕೂಡ ಪ್ರೋಗ್ರಾಮ್ ಮಾಡ್ಬೋದು.
ಮತ್ತೆ ಬರ್ತ್ಡೇ ಸೆಲೆಬ್ರೇಷನ್ ಆಗಿರುವಂಥದ್ದು, ಸ್ಕೂಲ್ ಪರ್ಪಸ್ಗಾಗಿರುವಂಥದ್ದು, ಬಿಸ್ನೆಸ್ ಪರ್ಪಸ್ಗಾಗಿರುವಂಥದ್ದು ಆರಾಮವಾಗಿ ಇದನ್ನು ಯೂಸ್ ಮಾಡಬಹುದು. ಇದೊಂದು ಔಟ್ಡೋರ್ಗೆ ಯೂಸ್ ಆಗುವಂಥ ಒಂದು ಸ್ಪೀಕರ್ ಅಂತಾನೆ ಕೂಡ ಹೇಳ್ಬೋದು. ಪಾರ್ಟಿ ಸ್ಪೀಕರ್ನ ಬ್ಯಾಕ್ ಸೈಡ್ನಲ್ಲಿ ನೋಡೋದಾದ್ರೆ ಸುಮಾರು ಆಪ್ಷನ್ಸ್ಗಳು ಕೂಡ ಇರುವಂಥದ್ದು. ಮೊದಲಿಗೆ ಇದರಲ್ಲಿ ಗಮನಿಸಬಹುದು, ಒಂದು ವ್ಯಾಲ್ಯೂಮ್ ಇನ್ಕ್ರೀಸ್ ಮತ್ತೆ ಲೋ ಮಾಡ್ಕೊಳ್ಳೋಕೆ ಒಂದು ಬಟನ್ ಸಹ ಇರುವಂಥದ್ದು. ಸೊ ಆ ಒಂದು ಮ್ಯೂಸಿಕ್ನ ನಿಮಗೆ ಬೇಸ್ ಬೇಕು ಅಂದ್ರೆ ಬೇಸ್ ಕೂಡ ಜಾಸ್ತಿ ಮಾಡ್ಕೋಬಹುದು. ಹಾಗೆ ನಿಮಗೆ ಮೈಕ್ ವ್ಯಾಲ್ಯೂಮ್ ಅಂದ್ರೆ ಎಕೋ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಹಾಗೆ ಬೇಸ್ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಹಾಗೆ ಟ್ರೆಬಲ್ ಬಟನ್ಸ್ ಆಗಿರುವಂಥದ್ದು. ಸೊ ಹಾಗೆ ಮೈಕ್ ವ್ಯಾಲ್ಯೂಮು ಮತ್ತೆ ನಿಮಗೆ ಗಿಟಾರ್, ನೀವೇನಾದ್ರು ಒಂದು ಗಿಟಾರ್ನ ಏನಾದರೂ ಹಾಕೊಳ್ತೀನಿ ಅಂದ್ರೆ ಆ ಗಿಟಾರ್ ಮೈಕ್ನು ಕೂಡ ಜಾಸ್ತಿ ಮಾಡ್ಕೋಬಹುದು ಮತ್ತೆ ಕಡಿಮೆ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಇದರಲ್ಲಿ ಎಕ್ಸ್ಟ್ರಾ ಇನ್ನೊಂದು ಮೈಕ್ಗಳನ್ನು ಕೂಡ ನೀವು ಎಕ್ಸ್ಟ್ರಾ ಹಾಕೋಬಹುದು. ಅಂದ್ರೆ ಎರಡು ಕಾರ್ಡ್ಲೆಸ್ ಮೈಕ್ ಜೊತೆಗೆ ಒಂದು ವೈರಿಂಗ್ ಮೈಕ್ ಕೂಡ ನೀವು ಇದರಲ್ಲಿ ಹಾಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಪವರ್ ಆ್ಯಂಡ್ ಆಫ್ ಮತ್ತೆ ಆನ್ ಮಾಡ್ಕೊಳ್ಳೋಕೆ ಒಂದು ಪವರ್ ಒಂದು ಬಟನ್ ಸಹ ಇರುವಂಥದ್ದು. ಸೊ ಹಾಗೆ ಇಲ್ಲಿ ಗಮನಿಸಿದ್ರೆ ಇದರ ಮುಂದ್ಗಡೆ ಇರುವಂಥ ಒಂದು ಆರ್ ಜಿ ಬಿ ಲೈಟ್ ಏನಾದರೂ ನಿಮಗೆ ಬೇಡ ಅಂದ್ರೆ ಅದನ್ನ ಆಫ್ ಕೂಡ ಮಾಡ್ಕೋಬಹುದು, ಆನ್ ಕೂಡ ಮಾಡ್ಕೋಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ನಾಲ್ಕು ಅವರ್ ಬರುವಂಥ ಬ್ಯಾಟ್ರಿ ಬ್ಯಾಕಪ್ ನಿಮಗೆ ಇನ್ನೂ ಒಂದು ಹಾಫ್ ಅನ್ ಅವರ್ ಜಾಸ್ತಿ ಕೂಡ ಬರುತ್ತೆ. ಬೇಡ ನನಗೆ ಆರ್ ಜಿ ಬಿ ಲೈಟ್ ಬೇಕು ಅಂದ್ರೂ ಕೂಡ ನೀವು ಇದನ್ನ ಆನ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಗಮನಿಸ್ಬೋದು, ಮೈಕ್ನ ಒಂದು ಡಿಸ್ಟೆನ್ಸ್ ಜಾಸ್ತಿ ಮಾಡ್ಕೊಳ್ಳೋಕೆ ನಿಮಗೆ ಒಂದು ಆಂಟಿನಾ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ಕರೋಕಿ ಸ್ಪೀಕರ್ನ ನೀವು ನೂರು ಫೀಟ್ ದೂರದಿಂದನೂ ಕೂಡ ಮೈಕ್ ಕೂಡ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಸ್ಪೀಕರು ಮತ್ತೆ ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಪ್ರೊಸೆಸರ್ನ ಇದರಲ್ಲಿ ನಿಮಗೆ ಇನ್ಬಿಲ್ಟ್ ಆಗಿ ನಿಮಗೆ ನೀಡಿರುವಂಥದ್ದು. ಈ ಒಂದು ಆಂಟಿನಾ ನೀವು ಓಪನ್ ಮಾಡಿಕೊಂಡು ಸೊ ಈ ಒಂದು ಸ್ಪೀಕರ್ ಇಂದ ನೀವು ಮೈಕ್ನಲ್ಲಿ ಅಂತಂದ್ರೆ ಒಂದು ನೂರು ಫೀಟ್ ಅಷ್ಟು ದೂರವಾಗಿ ಮಾತಾಡಿದ್ರು ಕೂಡ, ಸಾಂಗ್ ಆಡಿದ್ರು ಕೂಡ ಯಾವುದೇ ತರದ ಡಿಸ್ಟರ್ಬೆನ್ಸ್ ಆಗಲ್ಲ. ಅಷ್ಟೊಂದು ಕ್ವಾಲಿಟಿ ಆಗಿರುವಂಥ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಸೊ ಇನ್ನು ಹಾಗೆ ಗಮನಿಸಿದ್ರೆ ಇದರಲ್ಲಿ ಒಂದು ಡಿಸ್ಪ್ಲೇ ಕೂಡ ಕೊಟ್ಟಿರುವಂಥದ್ದು. ಅಂದರೆ ನೀವು ಯಾವ ಒಂದು ಸೆಟ್ಟಿಂಗ್ಸ್ನಲ್ಲಿ ಇದನ್ನು ನೀವು ಇಟ್ಕೊಂಡಿದ್ದೀರಾ ಅನ್ನೋದಕ್ಕೋಸ್ಕರ ಇಲ್ಲಿ ನಿಮಗೆ ಡಿಸ್ಪ್ಲೇ ಕೂಡ ಬರುತ್ತೆ. ನೀವು ಮೂಡ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಬ್ಲೂಟೂತ್ ಮೋಡ್ ಆಗುತ್ತೆ, ಮತ್ತು ಎಫ್ ಎಮ್ ಮೋಡು, ಸುಮಾರು ಮೂಡ್ಗಳಿದೆ. ಇದ್ರ ಬಗ್ಗೆ ಎಲ್ಲ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಇಲ್ಲಿ ಗಮನಿಸ್ಬೋದು, ಇದರಲ್ಲಿ ಟಿ ಎಫ್ ಕಾರ್ಡು ಮತ್ತು ಎಸ್ ಡಿ ಕಾರ್ಡು ಮತ್ತು ಯು ಎಸ್ ಬಿ. ನೀವು ಟಿ ಎಫ್ ಕಾರ್ಡನ್ನು ಕೂಡ ಹಾಕೋಬೋದು. ಅಂದರೆ ಜಸ್ಟ್ ಒಂದು ಮೆಮೊರಿ ಕಾರ್ಡ್ ಹಾಕೊಂಡು ಕೂಡ ನೀವು ಎಂ ಪಿ ತ್ರೀಗಳನ್ನು ಕೂಡ ಯೂಸ್ ಮಾಡ್ಕೋಬೋದು, ಅಂದರೆ ಇದು ಮಾಡ್ಕೋಬೋದು. ಅಥವಾ ನೀವು ಎಸ್ ಡಿ ಕಾರ್ಡ್ ಕೂಡ ಹಾಕೋಬೋದು, ಮತ್ತು ಯು ಎಸ್ ಬಿ ಅಂದರೆ ಪೆನ್ ಡ್ರೈವ್ ಆಗಿರಲಿ, ಕಾರ್ಡ್ ರೀಡರ್ ಆಗಿರಲಿ, ಅದರಿಂದನೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಇನ್ನು ಕೆಲವೊಂದಷ್ಟು ಬಟನ್ಸ್ಗಳಿದೆ ಗಮನಿಸ್ಬೋದು. ಮೂಡ್ ಆಪ್ಷನ್ನು, ರೆಕಾರ್ಡಿಂಗ್, ಇದರಲ್ಲಿ ನೀವು ನೀವು ಮೈಕಲ್ಲಿ ಏನಾದ್ರು ಮಾತಾಡಿದ್ರೆ ಅದನ್ನ ರೆಕಾರ್ಡ್ ಕೂಡ ಮಾಡ್ಕೋಬೋದು. ಸೊ ಆ ಥರ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಹಾಗೆ repeat option, next option, scan option, so ಇದರ ಸುಮಾರು ಒಂದು ಬಟನ್ಸ್ಗಳು ಕೂಡ ಡೆಡಿಕೇಟೆಡ್ ಬಟನ್ಸ್ ಆಗಿ ಇದರಲ್ಲಿ ನೀಡಿರುವಂಥದ್ದು. ಇಲ್ಲಿ ನೀವು ಗಮನಿಸ್ಬೋದು ಡುಬೆಲ್ ಬ್ಯಾಂಡ್ ಎಕ್ವಲೈಸರ್ ಕೂಡ ಇರುವಂಥದ್ದು. ನಿಮ್ಮ ಒಂದು ವಾಯ್ಸ್ನ ನೀವು ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ನಿಮಗೆ ಎಷ್ಟು ಸ್ಮೂತ್ನೆಸ್ ಬೇಕೋ, ಬೇಸ್ ಬೇಕಾ, ಟ್ರಬಲ್ ಬೇಕಾ ಕೂಡ ಇಲ್ಲಿ ಕೂಡ ನೀವು ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಅಂದರೆ ಒಂದರ ಮಿಕ್ಸರ್ ಥರನೂ ಕೂಡ ಈ ಒಂದು ಪೋರ್ಟೇಬಲ್ ಸ್ಪೀಕರ್ನ ನೀವು ಯೂಸ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ನೀವು ಕೆಳಗಡೆ ಬಂದರೆ ಇಲ್ಲಿ ಗಮನಿಸ್ಬೋದು, ಸೊ ಕೆಲವೊಂದಷ್ಟು ಇಂಡಿಕೇಟೆಡ್ ಲೈಟ್ ಕೂಡ ಇರುವಂಥದ್ದು. So low button, full button ಮತ್ತು ಚಾರ್ಜಿಂಗ್ ಬಟನು. ಈ ಒಂದು ಸ್ಪೀಕರ್ನಲ್ಲಿ ನಿಮಗೆ ಬ್ಯಾಟ್ರಿ ಡೌನ್ ಇದ್ದರೆ ನಿಮಗೆ ಲೋ ಅನ್ನೋ ಒಂದು ಸಿಗ್ನಲ್ನ ಕೊಡುತ್ತೆ, ಮತ್ತು ಫುಲ್ ಆದರೆ ಫುಲ್ ಅನ್ನೋ ಒಂದು ಗ್ರೀನ್ನ ಸಿಗ್ನಲ್ ಕೊಡುತ್ತೆ, ಮತ್ತು ಚಾರ್ಜಿಂಗ್ ಏನಾದ್ರು ಆಗ್ತಿದ್ರೆ ನಿಮಗೆ ಚಾರ್ಜಿಂಗ್ ಇಂಡಿಕೇಶನ್ ಕೂಡ ಕೊಡುವಂಥದ್ದು. ಸೊ ಅದರ ಪಕ್ಕದಲ್ಲಿ ನೀವು ಈ ಒಂದು ಸ್ಪೀಕರ್ನ ಬ್ಯಾಟ್ರಿಯಿಂದನೂ ಕೂಡ ಚಾರ್ಜ್ ಮಾಡ್ಕೋಬೋದು. ಸೊ ಫಾರ್ ಎಕ್ಸಾಂಪಲ್ ನಿಮಗೆ ವೆಹಿಕಲಲ್ಲಿ ಹೋಗ್ತಿರ್ತೀರ, ವೆಹಿಕಲ್ ಬ್ಯಾಟ್ರಿಯಿಂದನೂ ಕೂಡ ಇದನ್ನು ನೀವು ಚಾರ್ಜ್ ಕೂಡ ಮಾಡ್ಕೊಳ್ಬೋದು. ಒಂದು ಒಳ್ಳೆಯ ವಿಷಯ.
ಸೊ ಹಾಗೆ ಗಮನಿಸಿದ್ರೆ ಆಕ್ಸಿನ್ ಔಟ್ಪುಟ್ ಕೂಡ ಇರುವಂಥದ್ದು. ಸೊ ಹಾಗೆ ಗಮನಿಸಿದ್ರೆ ನೀವು ಇಲ್ಲಿ ಚಾರ್ಜ್ ಕೂಡ ಮಾಡ್ಕೊಳ್ಬೋದು. ಈ ಒಂದು ಸ್ಪೀಕರ್ನ ಚಾರ್ಜಿಂಗ್ ಕೇಬಲ್ ನಿಮ್ಗೆ ಅವಾಗಲೇ ತೋರಿಸಿದ್ದೀನಿ, ಇದನ್ನ ಹಾಕೊಂಡು ಕೂಡ ನೀವು ಈ ಒಂದು ಸ್ಪೀಕರ್ನ ಚಾರ್ಜ್ ಕೂಡ ಮಾಡ್ಕೋಬಹುದು. ಒಂದು ಸ್ಪೀಕರ್ ನಿಮಗೆ ಹೆವಿ ವೇಟ್ ಇರೋದ್ರಿಂದ ಟ್ರಾಲಿ ಅನ್ನೋ ಒಂದು ಸಿಸ್ಟಮ್ ಕೂಡ ಕೊಟ್ಟಿರುವಂಥದ್ದು. ಸೊ ನೀವು ಹಾಗೆ ಇದನ್ನ ಎತ್ತೀನಿ ಅಂತಂದ್ರೆ ಅಷ್ಟು ಈಸಿ ಮಾತಲ್ಲ, ಯಾಕಂದ್ರೆ ತುಂಬಾನೇ ವೇಟ್ ಇರುವಂಥದ್ದು. ಅರೌಂಡ್ ಒಂದು ಟ್ವೆಂಟಿ ಫೈವ್ ಕೆ ಜಿ ಅಷ್ಟು ವೇಟ್ ಬರುತ್ತೆ. ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಗಮನಿಸ್ಬೋದು. ಸೊ ಇದನ್ನ ಕೆಳಗಡೆ ಮಾಡಿದ್ರೆ ನಿಮಗೆ ಎರಡು ಚಕ್ರಗಳನ್ನು ಕೂಡ ಕೊಟ್ಟಿರುವಂಥದ್ದು, ಅಂದ್ರೆ ಎರಡು ವೀಲ್ಗಳನ್ನು ಕೂಡ ಕೊಟ್ಟಿರುವಂಥದ್ದು ಗಮನಿಸಬಹುದು. ಇದರ ಸಹಾಯದಿಂದ ನೀವು ಇದನ್ನ ಆರಾಮವಾಗಿ ಟ್ರಾಲಿ ಮುಖಾಂತರ ಆರಾಮಾಗಿ ತಗೊಂಡು ಕೂಡ ಹೋಗ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ಮಧ್ಯದಲ್ಲಿ ಒಂದು ಹೋಲ್ಸ್ ಕೂಡ ಕೊಟ್ಟಿರುವಂಥದ್ದು. ಇದರಿಂದ ನೀವು ಒಂದು ರಾಡ್ನ ಹಾಕ್ಬಿಟ್ಟು, ಸೊ ಅಂದ್ರೆ ಒಂದು ಸ್ಟ್ಯಾಂಡ್ ರೀತಿನೂ ಕೂಡ ಇದನ್ನ ನಿಲ್ಲಿಸ್ಕೊಂಡ್ಬಿಟ್ಟು ನೀವು ಪ್ರೋಗ್ರಾಮ್ಸ್ಗಳು ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಟ್ರಾಲಿ ಬಂದ್ಬಿಟ್ಟು ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಗಮನಿಸಬಹುದು, ಇಲ್ಲಿ ನೀವು ಪುಷ್ ಮಾಡಿದ್ರೆ ಈ ಒಂದು ಸ್ಟ್ಯಾಂಡ್ ನಿಮಗೆ ಮೇಲಕ್ಕೆ ಈ ತರ ಆಗುತ್ತೆ. ಇದರಿಂದ ನೀವು ಆರಾಮವಾಗಿ ಎಲ್ಲಿ ಬೇಕಾದರೂ ಇದನ್ನ ನೀವು ಕ್ಯಾರಿ ಕೂಡ ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಒಂಥರ ತುಂಬಾನೇ ಯೂನಿಕ್ ಆಗಿರುವಂಥ ವಿಷಯ. ಯಾಕಂತಂದ್ರೆ ಇದು ತುಂಬಾನೇ ವೇಟ್ ಇರುವಂಥದ್ದು, ಅಂದ್ರೆ ಇಪ್ಪತ್ತೈದು ಕೆ ಜಿ ನಿಮಗೆ ವೇಟ್ ಇರೋದ್ರಿಂದ ಇದನ್ನ ಆರಾಮಾಗಿ ಎತ್ತಕ್ಕಂತೂ ಆಗಲ್ಲ. ಈ ತರ ನೀವು ಆರಾಮಾಗಿ ಇದನ್ನ ತಳ್ಕೊಂಡು ಈಸಿಯಾಗಿ ಇದನ್ನ ಶಿಫ್ಟ್ ಕೂಡ ಮಾಡಬಹುದು. ಸ್ಪೀಕರ್ ಅಲ್ಲಿ ಬ್ಲೂಟೂತ್, ಎಫ್ ಎಂ ಮತ್ತೆ ಆಕ್ಸ್ ಮೋಡ್ ಕೂಡ ಇರುವಂತದ್ದು. ಫಾರ್ ಎಕ್ಸಾಂಪಲ್ ಗಮನಿಸ್ತಾ ಇದ್ರೆ ನಿಮಗೆ ಒಂದು ಡಿಸ್ಪ್ಲೇ ಕೂಡ ಕಾಣಿಸುವಂತದ್ದು. ಡಿಸ್ಪ್ಲೇ ಡಿಸ್ಪ್ಲೇದಲ್ಲಿ ನೀವು ಯಾವ ಒಂದು ಸೆಟ್ಟಿಂಗ್ಸ್ ಅಲ್ಲಿ ಈ ಒಂದು ಸ್ಪೀಕರ್ ರನ್ ಮಾಡ್ತಿರುವಂತ ಒಂದು ಡಿಸ್ಪ್ಲೇ ಅಲ್ಲಿ ನೋಡಬಹುದು. ಈಗ ಫಾರ್ ಎಕ್ಸಾಂಪಲ್ ಪ್ರೆಸೆಂಟ್ ಬ್ಲೂಟೂತ್ ಅನ್ನೋ ಒಂದು ಮೂಡ್ಗಿದೆ. ಸೊ ಇಲ್ಲಿ ಮೂಡ್ ಅನ್ನೋ ಒಂದು ಬಟನ್ ನೀವು ಪ್ರೆಸ್ ಮಾಡಿದ್ರೆ ಈ ಎಫ್ ಎಂ ಗೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಎಫ್ ಎಂ ಮೂಡ್ ಕೂಡ ಇಟ್ಕೋಬಹುದು. ಸೊ ಹಾಗೆ ಇನ್ನೊಂದ್ಸಲ ಅದನ್ನ ಪ್ರೆಸ್ ಮಾಡಿದ್ರೆ ಲೈನ್ ಇನ್ ಅಂತಂದ್ರೆ ಒಂದು ಆಕ್ಸ್, ನೀವು ಆಕ್ಸ್ ಕೇಬಲ್ ಕೂಡ ಹಾಕಿರ್ತೀರಲ್ಲ, ಸೊ ಆ ಒಂದು ಆಪ್ಷನ್ಗೆ ಹೋಗುತ್ತೆ. ಮತ್ತೆ ಪ್ರೆಸ್ ಮಾಡಿದ್ರೆ ನಿಮಗೆ ಬ್ಲೂಟೂತ್ ಅನ್ನೋ ಒಂದು ಮೂಡ್ಗೆ ಹೋಗುತ್ತೆ. ಒಂದು ಸ್ಪೀಕರ್ನ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ ಎರಡೆರಡು ಅಂದ್ರೆ ಎರಡೆರಡು ಸ್ಪೀಕರ್ ಕೂಡ ಕೊಟ್ಟಿರುವಂತದ್ದು. ಎರಡು ಸ್ಪೀಕರ್ ನಿಮಗೆ ಹನ್ನೆರಡು ಇಂಚಸ್ನ ಎರಡು ಸ್ಪೀಕರ್ಗಳು, ಮಧ್ಯದಲ್ಲಿ ಟ್ವೀಟರ್ ಕೂಡ ಇರುವಂತದ್ದು. ಹಾಗೆ ನೂರ ಎಂಬತ್ತು ವಾಟ್ನ ಒಂದು ಪವರ್ಫುಲ್ ಔಟ್ಪುಟ್ ಹೊಂದಿರೋದ್ರಿಂದ ಮ್ಯೂಸಿಕ್ ಮಾತ್ರ ಸಖತ್ತಾಗಿ ಕೇಳಿಸುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಬೇಸ್ ಆಗಿರುವಂತ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಬನ್ನಿ ಇವಾಗ ಅದನ್ನ ಟೆಸ್ಟ್ ಕೂಡ ಮಾಡೋಣ, ಯಾವ ತರ ಯೂಸ್ ಆಗುತ್ತೆ ಅಂತ. ಮೊದಲಿಗೆ ಅದನ್ನ ಬ್ಲೂಟೂತ್ ಸಹಾಯದಿಂದ ನಾನು ಕನೆಕ್ಟ್ ಕೂಡ ಮಾಡ್ಕೋತೀನಿ. ಸೊ ನೀವು ಬ್ಲೂಟೂತ್ ಓಪನ್ ಮಾಡ್ತಿದ್ದಂಗೆ ನಿಮಗೆ ತಾರ್ ಅನ್ನೋ ಒಂದು ನೇಮ್ ಕೂಡ ಬರುವಂಥದ್ದು, ಅಂದ್ರೆ HARPHONIX THOR ಅನ್ನೋ ಒಂದು ಮಾಡೆಲ್ಸ್ ಕೂಡ ಆಗಿರುವಂಥದ್ದು. ಸೊ ನಾನು ಆಲ್ರೆಡಿ ಕನೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಬ್ಲೂಟೂತ್ ಸಹಾಯದಿಂದ ಇದರಲ್ಲಿ ಮ್ಯೂಸಿಕ್ ಕೂಡ ಪ್ಲೇ ಮಾಡ್ತೀನಿ. ಯಾವ ಥರ ಒಂದು ಸೌಂಡ್ ಎಫೆಕ್ಟ್ ನಿಮಗೆ ಕೇಳಿಸುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಸೊ ಆದಷ್ಟು ಹೆಡ್ಫೋನ್ ಹಾಕೊಂಡು ಕೇಳಿದ್ರೆ ಇದರ ಒಂದು ಒರಿಜಿನಾಲಿಟಿ ನೀವು ಕೇಳ್ಕೋಬಹುದು. ಈ ಒಂದು ಸ್ಪೀಕರ್ ನಿಮಗೆ ಎರಡೆರಡು ಮೈಕ್ಗಳನ್ನು ಕೂಡ ಕೊಟ್ಟಿರುವಂಥದ್ದು. ಎರಡು ಕೂಡ ನಿಮಗೆ ವೈರ್ಲೆಸ್ ಮೈಕ್ ಆಯ್ತಾ. ನೀವೇನಾದ್ರು ಡುಬೇಟ್ ಆಡ್ತೀನಿ ಅಂತಂದ್ರೆ ಫೀಮೇಲ್ ಆ್ಯಂಡ್ ಮೇಲ್ ಅಂದ್ರೆ ಇಬ್ಬರು ಸೇರ್ಕೊಂಡು ನೀವು ಸಾಂಗ್ಗಳನ್ನು ಕೂಡ ಆಡ್ಬೋದು. ಎರಡು ಕೂಡ ವೈರ್ಲೆಸ್ ಮೈಕು, ಅಷ್ಟು ಕ್ವಾಲಿಟಿ ಆಗಿರುವಂಥದ್ದು. ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಸ್ಪೀಕರ್ ಅಲ್ಲಿ ನಿಮಗೆ ಎಕ್ಸ್ಟ್ರಾ ಆಂಟಿನಾ ಕೊಟ್ಟಿರೋದ್ರಿಂದ ಈ ಒಂದು ಸ್ಪೀಕರ್ ಇಂದ ಒಂದು ನೂರು ಫೀಟು ದೂರದಲ್ಲಿ ಇಟ್ಕೊಂಡು ಕೂಡ ಆರಾಮಾಗಿ ಮಾತಾಡ್ಬೋದು, ಆರಾಮಾಗಿ ಕೂಡ ಸಾಂಗ್ ಕೂಡ ಆಡ್ಬೋದು. ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಸೊ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಹತ್ರ ಮೂರು ಸಾವಿರದ ಎಂಟುನೂರು ರೂಪಾಯಿಂದ ಸ್ಪೀಕರ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಎಷ್ಟು ವ್ಯಾಟ್ ಬೇಕು, ಎಷ್ಟು ಕೆಪಾಸಿಟಿ ಮೇಲೆ ನಿಮಗೆ ಪ್ರೈಸ್ ಕೂಡ ಡಿಪೆಂಡ್ ಆಗುವಂಥದ್ದು. ಈ ಒಂದು ಕರೋಕಿ ಸ್ಪೀಕರ್ನ ನಂತರ ನಿಮಗೆ ಪ್ರೈಸ್ ಹೇಳ್ತೀನಿ. ಮೊದಲಿಗೆ ಇದೊಂದು ಔಟ್ಡೋರ್ಗೆ ಇನ್ ಅಂದರೆ ಔಟ್ಡೋರ್ಗೆ ಯೂಸ್ ಮಾಡುವಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಇದು ಇಂಡೋರ್ಗೆ ಆಗಲ್ಲ. ಇಂಡೋರ್ಗೆ ನೀವೇನಾದರೂ ಆನ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಅಷ್ಟೊಂದು ಸರಿಯಾಗಿ ಕೇಳಲ್ಲ, ಅಂದರೆ ತುಂಬಾನೇ ಬೇಸ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದೊಂದು ಔಟ್ಡೋರ್ ಪ್ರಾಡಕ್ಟ್ ಆಗಿರೋದ್ರಿಂದ ನೀವು ಔಟ್ಡೋರಲ್ಲಿ ಯೂಸ್ ಮಾಡ್ತೀನಿ ಅಂದರೆ ಸಖತ್ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಪಡಿಬೋದು. ಸೊ ಹಾಗೆ ಇದರಲ್ಲಿ ಎರಡೆರಡು ಮೈಕ್ಗಳಿರೋದ್ರಿಂದ ನಿಮಗೆ ಅದನ್ನ ಕ್ವಾಲಿಟಿ ಕೂಡ ತೋರಿಸ್ಕೊಡ್ತೀನಿ. ನಾನಿವಾಗ ಇದನ್ನ ಯೂಸ್ ಮಾಡ್ತಿರೋದು ಇಂಡೋರ್ ಆಗಿರೋದ್ರಿಂದನೂ ಕೂಡ ಇಂಡೋರ್ಗೂ ಕೂಡ ಯೂಸ್ ಮಾಡ್ಬೋದು. ಬಟ್ ಇದೊಂದು ಪವರ್ಫುಲ್ ಆಗಿರುವಂಥ ಒಂದು ವೋಲ್ಟೇಜ್ ಹೊಂದಿರೋದ್ರಿಂದ ನೀವು ಇದನ್ನ ಔಟ್ಡೋರ್ಗೆ ಯೂಸ್ ಕೂಡ ಮಾಡ್ಕೋಬಹುದು. ಒಂದು ಒಳ್ಳೆ ಕ್ವಾಲಿಟಿಯ ನಿಮಗೆ ಒಂದು ಅಂದರೆ ಆಡಿಯೋ ಕ್ವಾಲಿಟಿ ನಿಮಗೆ ಇದು ಪ್ರೊಡ್ಯೂಸ್ ಮಾಡುವಂಥದ್ದು. ಬನ್ನಿ ಇವಾಗ ಮೈಕ್ ಕ್ವಾಲಿಟಿ ಯಾವ ಥರ ಬರುತ್ತೆ ಅನ್ನೋದನ್ನ ತಿಳ್ಕೊಂಬರೋಣ. ಸೊ ನೀವೇನಾದರೂ ಇದು ಸ್ಕೂಲ್ಸ್ ಅಂದರೆ ಸ್ಕೂಲ್ ಪರ್ಪಸ್ಗೆ, ಬಿಸ್ನೆಸ್ ಪರ್ಪಸ್ಗೆ ಏನಾದರೂ ನೀವು ಇದನ್ನ ಯೂಸ್ ಮಾಡ್ತೀನಿ ಅಂದರೆ ಸ್ಪೀಚಿಂಗ್ ನಿಮಗೆ ಯಾವ ಥರ ಕೇಳಿಸುತ್ತೆ ಅನ್ನೋದನ್ನ ಈ ಒಂದು ಮೈಕ್ ಮುಖಾಂತರ ನಾನು ಮಾತಾಡ್ತೀನಿ. ನಿಮ್ಗೆ ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು.
ಗಮನಿಸಬಹುದು, ನಾನು ಇವಾಗ ಮೈಕ್ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡ್ತಿದ್ದೀನಿ. ಎಷ್ಟೊಂದು ಕ್ಲಾರಿಟಿ ಆಗಿ ಬರ್ತಾ ಇರುವಂತಹ ಒಂದು ಆಡಿಯೋ ಕ್ವಾಲಿಟಿ ನೀವು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಸೊ ಹಾಗೆ ಈ ಒಂದು ಸ್ಪೀಕರ್ ನಿಮಗೆ ಔಟ್ಡೋರ್ ಆಗಿರೋದ್ರಿಂದ ನೀವು ಔಟ್ಡೋರ್ ಅಲ್ಲಿ ಇಟ್ಕೊಂಡು ಏನಾದ್ರು ಮಾತಾಡ್ತೀನಿ ಅಂದ್ರೆ ಇನ್ನೂ ಒಂದು ಅದ್ಭುತವಾದ ಒಂದು ಕ್ವಾಲಿಟಿಯಲ್ಲಿ ನಿಮ್ಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ. ಬಟ್ ನಾನಿವಾಗ ಇಂಡೋರ್ ಅಲ್ಲಿ ನಿಮಗೆ ತೋರ್ಸಕ್ಕೋಸ್ಕರ ನಾನಿವಾಗ ಮೈಕಲ್ಲಿ ಮಾತಾಡ್ತಿದ್ದೀನಿ. ಹಾಗೆ ಗಮನಿಸಬಹುದು, ಈ ಒಂದು ಮೈಕ್ ಕ್ವಾಲಿಟಿನ ನೀವು ಯಾವ ತರ ಬೇಕಾದ್ರೂ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಒಂದು ಸ್ಪೀಕರ್ ಅಂದ್ರೆ ನಿಮ್ಮ ಒಂದು ಮೈಕ್ ನ ಕ್ವಾಲಿಟಿನ ನೀವು ಎಕೋ ಕೂಡ ಜಾಸ್ತಿ ಮಾಡ್ಕೋಬಹುದು ಮತ್ತೆ ಎಕೋ ಕೂಡ ಕಡಿಮೆ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಮೈಕು, ವಾಲ್ಯೂಮ್, ಬೇಸ್, ಟ್ರಬಲ್ ಪ್ರತಿ ಒಂದನ್ನು ಕೂಡ ನೀವು ಇಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ನಾನು ಇವಾಗ ಎಕೋ ಇಟ್ಕೊಂಡಿದ್ದೀನಿ. ನಾನು ಇದನ್ನ ಕಂಪ್ಲೀಟ್ಲಿ ಡ್ರೈ ಬೇಕು ಅಂದ್ರೆ ಎಕೋನ ಆಫ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಾನು ಇವಾಗ ಕಂಪ್ಲೀಟ್ ಆಗಿ ಯಾವುದೇ ತರದ ಎಕೋನ ಇಟ್ಕೊಂಡಿಲ್ಲ. ಸೊ ಹಾಗೆ ಸ್ವಲ್ಪ ಎಕೋ ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇಟ್ಕೋಬಹುದು, ಇನ್ನೂ ಜಾಸ್ತಿ ಬೇಕು ಅಂದ್ರೆ ಇನ್ನೂ ಕೂಡ ನೀವು ಜಾಸ್ತಿ ಎಕೋನ ಇದರಲ್ಲಿ ಇಟ್ಕೋಬಹುದು. ಸೊ ಹಾಗೆ ನಿಮಗೆ ವಾಯ್ಸ್ಗೆ ಏನಾದ್ರು ಬೇಸ್ ಬೇಕು ಅಂದ್ರೆ ವಾಯ್ಸ್ಗೆ ಬೇಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಕಂಪ್ಲೀಟ್ಲಿ ಜಾಸ್ತಿ ಬೇಸ್ ಬರ್ತಾ ಇದೆ, ಅದನ್ನ ನಾನು ಕಡಿಮೆ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು. ಸೊ ಹಾಗೆ ಟ್ರೆಬಲ್ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಸೊ ಪ್ರತಿ ಒಂದು ಕಸ್ಟಮೈಸ್ ಅಂದ್ರೆ ನಿಮ್ಮ ವಾಯ್ಸ್ಗೆ ಯಾವ ರೀತಿ ಒಂದು ಸೂಟಬಲ್ ಆಗುತ್ತೋ ಆ ತರ ನೀವು ಇದನ್ನ ಕಸ್ಟಮೈಸ್ ಕೂಡ ಇಲ್ಲಿ ಮಾಡ್ಕೋಬಹುದು.
ಈ ಒಂದು ಸ್ಪೀಕರ್ನ ಹೆಚ್ಚಾಗಿ ಸಿಂಗಿಂಗ್ ಮಾಡೋಕ್ಕೋಸ್ಕರ ಮತ್ತೆ ಬಿಸ್ನೆಸ್ ಪರ್ಪಸ್ಗೆ ಮತ್ತೆ ಸ್ಕೂಲ್ ಪರ್ಪಸ್ಗೆ ಜಾಸ್ತಿ ತಗೊಳ್ಳೋದ್ರಿಂದ, ಅಂದ್ರೆ ಸಾಂಗ್ ಆಡೋಕ್ಕೋಸ್ಕರ ಜಾಸ್ತಿ ತಗೊಳ್ಳೋದ್ರಿಂದ ನಿಮಗೆ ಈ ಒಂದು ಸ್ಪೀಕರಲ್ಲಿ ಸಾಂಗ್ ಆಡಿದ್ರೆ ಯಾವ ರೀತಿಯಾಗಿ ಕೇಳಿಸುತ್ತೆ ಅನ್ನೋದಕ್ಕೋಸ್ಕರ ನಾನೊಂದು ಎರಡು ಮೂರು ಗೀತೆಗಳನ್ನ ಈ ಒಂದು ಸ್ಪೀಕರ್ ಮುಖಾಂತರ ನಿಮಗೆ ಸಿಂಗಿಂಗ್ ಮಾಡಿ ತೋರಿಸ್ಕೊಡ್ತೀನಿ.
ನಿನ ಒಂದು ಹೆಸರೇ ಸಾಕು ಉಸಿರಾಟಕ್ಕಿಲ್ಲಿ, ನಿನ್ನ ಒಂದು ಸ್ಪರ್ಶ ಸಾಕು ಈ ಜನುಮದಲ್ಲಿ, ಮನಸ್ಸೇ ನಾ ಏನೇ ಮಾಡಿದರು ನಿನ್ನ ಪ್ರೀತಿ ಕಲ್ಲವೇ, ಮನಸ್ಸೇ ಮನಸ ಕ್ಷಮಿಸೇ. ನಗುವ ಮನಸ್ಸೇ ಸಾಕು ನಮಗೆ, ಅಗಲು ಗಣಸೇ ಬೇಡ. ಮನೆಯ ತುಂಬ ಪ್ರೀತಿ ಸಾಕು, ಬೆಳ್ಳಿ ಚಿನ್ನ ಬೇಡ. ತಂದೆ ತಾಯೇ ದೈವ, ಗುರುವೇ ನಮ್ಮ ದೈವ ಎಂಬ ದಿವ್ಯ ಮಂತ್ರ ನಮ್ಮ ಹೃದಯ ತುಂಬಿಸೋ. ನಾನೇ ರಾಜ ನಾನು, ಹುಡುಗರಿಗೆ ಕದಿ ಮಕ್ಕಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ. ಇಬ್ಬರು ಕಣ್ಣಿಗರು ಈ ಕಣ್ಣಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ.
ಒಂದು ಸ್ಪೀಕರ್ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ all over Karnataka delivery facility ಕೂಡ ಇರುವಂಥದ್ದು. ಹಾಗೆ ನೀವೇನಾದರೂ ಡೈರೆಕ್ಟ್ ಆಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಕಬೀರ್ ರೋಡ್ ಅಂದರೆ ಮಂಡಿ ಮೊಹಲ ಕಬೀರ್ ರೋಡ್ ನಿಯರ್ ನಿಮಗೆ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ಅನ್ನೋ ಒಂದು ಆಫೀಸ್ಗೆ ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇದೇ ಥರದ ಗ್ಯಾಜೆಟ್ಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.